Hi, hello friends, welcome back to our Kannada YouTube channel Cini Journey. Friends, ಇವತ್ತಿನ ಸಿನಿಮಾ ಇಂಡಸ್ಟ್ರಿಲಿ ತುಂಬಾ ಅಪ್ಡೇಟ್ಗಳು ಆಗ್ತಾ ಇದೆ. ಇವತ್ತಿನ ಅಪ್ಡೇಟ್ಗಳು ತುಂಬಾ ಆಗಿದೆ. ಏನೇನಂತ ನೋಡೋದಾದರೆ, ಅದಕ್ಕಿಂತ ಮುಂಚೆ ನಮ್ಮ ಫ್ರೆಂಡ್ ಒಬ್ಬರು ಪೃಥ್ವಿ ಅವ್ರನ್ನ ನಾವು ಲೈನಿಗೆ ತಗೊಳ್ಳೋಣ. ಹಲೋ.
ಹಾಂ, ಹೇಳಿ ಸಿದ್ದೇಶ್ ಅವರೇ.
ಪೃಥ್ವಿ ಅವರೇ, ಹೇಳಿ, ಇವತ್ತಿನ ಒಂದು ಕನ್ನಡ ಇಂಡಸ್ಟ್ರಿಲಿ ಏನೆಲ್ಲ ಬೆಳವಣಿಗೆಗಳಾಗ್ತಿದೆ ಅಥವಾ ಏನಾದರೂ ಹೊಸ ಅಪ್ಡೇಟ್ ಇದೆಯಾ ನಮ್ಮ ಕನ್ನಡ ಇಂಡಸ್ಟ್ರಿ ಕಡೆಯಿಂದ ಅಂತ ಕೇಳ್ತಾ ಇದ್ದೀನಿ.
ಖಂಡಿತ ಸಿದ್ದೇಶ್ ಅವರೇ, ಸಿನಿಮಾ ಇಂಡಸ್ಟ್ರಿ ಅಂತಂದ್ರೇ ಹಾಗೆ ಡೈಲಿ ಒಂದೊಂದು ಅಪ್ಡೇಟ್ ಇರುತ್ತೆ. ಡೈಲಿ ಒಂದೊಂದು ಮುಹೂರ್ತ ಆದರೂ ಆಗಲಿ, ಒಂದೊಂದು ಟೀಸರ್ ಆದರೂ ಆಗಲಿ, ಏನಾದರೂ ಒಂದು ಸಾಂಗ್ಸು ಏನಾದರೂ ಬರ್ತಾನೆ ಇರುತ್ತೆ. ಅದೇ ರೀತಿ ಇವತ್ತು ಕೂಡ ಅಪ್ಡೇಟ್ ತುಂಬಾ ಇದೆ. ಅದರಲ್ಲಿ ಇವಾಗ ನಾನೊಂದು 3 ಅಪ್ಡೇಟ್ನ ನಾನು ನಿಮಗೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಿಮ್ಮ ಜೊತೆ.
ಹೇಳಿ.
ಅದು ಮೊದಲನೇದಾಗಿ yuva ಸಿನಿಮಾ ಇವಾಗ ಆಲ್ರೆಡಿ ಶೂಟಿಂಗ್ ಕಂಪ್ಲೀಟ್ ಆಗಿ ಮತ್ತು ಅದ್ರದ್ದು ಆಡಿಯೋ ರೈಟ್ಸ್ ಬೇರೆ ಆನಂದ್ ಆಡಿಯೋ ಅವರು ತಗೊಂಡಿದ್ದಾರೆ.
ಅಂದರೆ ಶೂಟಿಂಗು ಪೂರ್ತಿಯಾಗಿ ಕಂಪ್ಲೀಟ್ ಆಗಿದೆ ಅಂತನಾ? ಶೆಡ್ಯೂಲ್ಗಳೆಲ್ಲ ಫುಲ್ ಇನ್ನ ಏನೊಂದು ಪ್ರೊಡಕ್ಷನ್ ಶೂಟಿಂಗ್ ಏನು ಇಲ್ಲ ಅಂತ ಆಗಿದೆ ಅಂತನಾ, ಅಥವಾ ಹಿಂಗೆ ಇನ್ನು ಕಂಪ್ಲೀಟ್ ಏನಾದ್ರು ಬ್ಯಾಲೆನ್ಸ್ ಇದೆ ಅಂತನಾ?
ಹೌದು, ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಅದನ್ನು ಅಫಿಷಿಯಲ್ ಆಗಿ ಸಿನಿಮಾ ಟೀಮೇನೆ ಅನೌನ್ಸ್ ಕೂಡ ಮಾಡಿದ್ದಾರೆ.
ಓಕೆ ಓಕೆ ಹಾಗಾದ್ರೆ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಈಗ ಏನಂದ್ರೆ ಪೋಸ್ಟ್ ಪ್ರೊಡಕ್ಷನ್ ಡಬ್ಬಿಂಗು ಅದು ಇದು ಎಡಿಟಿಂಗ್ ಆಗಿರ್ಬೋದು, ಡಬ್ಬಿಂಗು ಅದು ಪ್ರೊಸೆಸ್ ಇದೆ ಅಂತ ಹೇಳ್ತಾ ಇದೀಯಾ?
ಹೌದು, ಅದು ನಡೀತಾ ಇದೆ. ಅದ್ರ ಜೊತೆಗೆ ಆಡಿಯೋ ರೈಟ್ಸ್ ಕೂಡ ಒಂದು ದೊಡ್ಡ ಮಟ್ಟದಲ್ಲೇ ಸೇಲ್ ಆಗಿದೆ.
ಸೊ ಆಡಿಯೋ ರೈಟ್ಸ್ ಯಾವ ಒಂದು ಕಂಪ್ನಿಗೆ ಸೇಲ್ ಆಗಿರೋದಂತ ಏನಾದ್ರು?
ಈ ಸಿನಿಮಾದ ಹಾಡುಗಳೆಲ್ಲ ಆನಂದ್ ಆಡಿಯೋ ಮ್ಯೂಸಿಕ್ ಕಂಪ್ನಿ ತಗೊಂಡಿದೆ.
Okay, good. ಒಂದು ಆನಂದ್ ಆಡಿಯೋ ಅನ್ನೋದು ಒಂದು ದೊಡ್ಡ ಒಂದು ಇದಾಗಿರೋದ್ರಿಂದ, ಆಡಿಯೋ ಕಂಪ್ನಿ ಆಗಿರೋದ್ರಿಂದ yuva ಸಿನಿಮಾದ ಇದಕ್ಕೆ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಆಲ್ರೆಡಿ ಇನ್ನ ರಿಲೀಸ್ ಡೇಟ್ ಏನಾದರೂ ಕನ್ಫರ್ಮ್ ಆಗಿದೆ?
ಖಂಡಿತ. ಇವಾಗ ಸದ್ಯಕ್ಕೆ ಇನ್ನೊಂದು ಅಪ್ಡೇಟ್ ಏನು ಅಂತಂದರೆ, ಈ ಸಿನಿಮಾದು ಇವಾಗ ಕಲರ್ ಗ್ರೇಡಿಂಗ್ ಅಂದರೆ ಎಡಿಟಿಂಗ್ ಎಲ್ಲ ನಡೀತಾ ಇದೆ. ಸದ್ಯಕ್ಕೆ ಇದೊಂದು ಅಪ್ಡೇಟ್ ಕೊಟ್ಟಿದ್ದಾರೆ.
ಅಲ್ಲ, ಆ ಸಿನಿಮಾ ತಂಡದಿಂದ ಈ ಸಿನಿಮಾ ಈಗ ಯಾಕಂದ್ರೆ ಈ yuva ಸಿನಿಮಾ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ, ಯಾವಾಗ ರಿಲೀಸ್ ಆಗುತ್ತೆ ಏನು ಕಾಯ್ತಾ ಇದ್ದಾರೆ ಅಭಿಮಾನಿಗಳು.
ಖಂಡಿತ. ಹೌದು.
ಸೊ ರೀಸೆಂಟ್ ಆಗಿ ಆ ಒಂದು ಯಾವುದು ಒಂದು ಸರಳ ಪ್ರೇಮ ಕಥೆ ರಿಲೀಸ್ ಆಗಿತ್ತು. ಈಗ ಜಾಸ್ತಿ ಮೋಸ್ಟ್ ಎಕ್ಸ್ಪೆಕ್ಟೇಷನ್ ಸಿನಿಮಾ ಅಂತಂದ್ರೆ ಅದು ಒಂದು yuva ಸಿನಿಮಾಗೆ. ಅದ್ರ ರಿಲೀಸ್ ಡೇಟ್ ಏನಾದರೂ ಇನ್ಫಾರ್ಮೇಶನ್ ಮಾಹಿತಿ ಇದೆಯಾ ಅಂತ?
ಅದು ಮೊದಲೇ ಹೇಳ್ದಾಗೆ ಒಂದು ಮಾರ್ಚ್ 28ಗೆ ಸಿನಿಮಾ ಬರುತ್ತೆ ಅನ್ನೋ ಸಾಧ್ಯತೆ ಇದೆ, ಒಂದು ಹಿಂಟು.
ಒಂದು ಒಂದು ಹಿಂಟ್ ಕೊಟ್ಟಿದ್ದಾರೆ, ಬಟ್ ಕನ್ಫರ್ಮ್ ಆಗಿ ಸಿನಿಮಾ ತಂಡದಿಂದ ಯಾವುದೇ ಒಂದು ಮಾಹಿತಿ ಬಂದಿಲ್ಲ.
ಹೌದು,
ಓಕೆ, ಒಳ್ಳೆ ವಿಷಯ ಫ್ರೆಂಡ್ಸ್. ನೋಡಿದ್ರಲ್ಲ, yuva ಸಿನಿಮಾದು ಶೂಟಿಂಗ್ ಕಂಪ್ಲೀಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂಡ್ ನೆಕ್ಸ್ಟ್ ಅಪ್ಡೇಟ್ಗೆ ಹೋಗ್ಬೋದಾ? ನೋಡಿದ್ರಲ್ಲ, ಮತ್ತೆ ಇನ್ನೊಂದು ಅಪ್ಡೇಟ್ ಏನಂತ ಅಂದ್ರೆ, ಪೃಥ್ವಿ ಅವರೇ, ಇನ್ನೊಂದು ಅಪ್ಡೇಟ್ ಬಗ್ಗೆ ಏನಾದರೂ ಹೇಳ್ಬೋದಾ?
ಖಂಡಿತ. ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರಶಾಂತ್ ನೀಲ್ ಅವರು ಮತ್ತು ಶ್ರೀ ಮುರಳಿ ಅವರ ಕಾಂಬಿನೇಷನಲ್ಲಿ ಬಂದ ಸಿನಿಮಾನೇ ugram.
ಹೌದು.
ಈ ಸಿನಿಮಾ ಬಂದು ಇವತ್ತಿಗೆ 10 ವರ್ಷ ಆಗಿದೆ.
ಓ, 10 ವರ್ಷ ಕಂಪ್ಲೀಟ್ ಆಗಿದೆ ugram ಸಿನಿಮಾ, ಒಂದೊಳ್ಳೆ ಬ್ಲಾಕ್ ಬಾಸ್ಟರ್ ಸಿನಿಮಾ.
ಹೌದು,
ನಾವು ಅವಾಗೆಲ್ಲ ಕಾಲೇಜ್ ಓದ್ತಾ ಇದ್ವಿ ಅನ್ಸುತ್ತೆ.
ಖಂಡಿತ.
ಕಾಲೇಜ್ ಟೈಮಲ್ಲಿ ಒಂದು ಒಳ್ಳೆ hit movie, blockbuster movie ಅಂತಾನೆ ಹೇಳ್ಬೋದು.
block buster ಅಂತಲೇ ಹೇಳ್ಬೋದು. ಹೌದು,
ಶ್ರೀ ಮುರಳಿ ಅವ್ರಿಗೂ ಒಂದು ಒಳ್ಳೆ ಕಮ್ ಬ್ಯಾಕ್ ಸಿನಿಮಾ ಅಂತಾನೆ ಹೇಳ್ಬೋದು.
ಖಂಡಿತ.
ಈ ಒಂದು ಇದಕ್ಕೆ ಏನು ವಿಶೇಷ ಏನಾದರೂ
ಹೌದು, ಈ ಸಿನಿಮಾದ ಟೀಮ್ ಎಲ್ಲ ಸೇರಿ ಇದೊಂದು ಸೆಲೆಬ್ರೇಷನ್ ಕೂಡ ಮಾಡ್ತಾ ಇದ್ದಾರೆ. ಅದು ಒಂದು ಯೂಟ್ಯೂಬ್ ಚಾನಲಲ್ಲಿ ಕೂಡ ಈ ಸೆಲೆಬ್ರೇಷನ್ ವೀಡಿಯೋ ನೀನು ಅಪ್ಲೋಡ್ ಮಾಡ್ತಾರೆ ಅಂತ ಒಂದು ಹಂಚ್ಕೊಂಡಿದ್ದಾರೆ.
ಅಂದ್ರೆ ಅದರಲ್ಲಿ ಶ್ರೀ ಮುರಳಿ ಅವರು ಭಾಗಿಯಾಗಿದ್ರ ಏನು ಅಂತ ಆ ವಿಡಿಯೋದಲ್ಲಿ ಪ್ರಶಾಂತ್ ನೀಲ್ ಅವರು ಏನಾದರೂ ಭಾಗಿಯಾಗಿದ್ರಾ ಏನು ಅಂತ?
ಹೌದು, ಈ ಒಂದು ಸಮಾರಂಭದಲ್ಲಿ ಅನುಶ್ರೀ ಅವರು ಆ್ಯಂಕರ್ ಆಗಿ, ಹಾಗೆ ಪ್ರಶಾಂತ್ ನೀಲ್ ಅವರು ಮತ್ತು ಶ್ರೀಮುರಳಿ ಅವರು ಕೂಡ ಇದರಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅದೊಂದು
ಸೊ ಅಂದ್ರೆ ಈ 10 ವರ್ಷ ಕಂಪ್ಲೀಟ್ ಆಗಿರೋದ್ರದ್ದು ವಿಡಿಯೋ ಆಗಿದೆ ಇವಾಗ.
ಅಂತಂದರೆ ಅದೊಂದು ಇಂಟರ್ವ್ಯೂ ಥರ ಏನೋ ಒಂದು ಮಾಡ್ತಾ ಇದ್ದಾರೆ.
ಓಕೆ, ಒಂದು ಇಂಟರ್ವ್ಯೂ ಆಗಿದೆ ಇದ್ರದ್ದು, 10 ವರ್ಷ ಆಗಿರೋದ್ರದ್ದು ಇಂಟರ್ವ್ಯೂ ನೀವು ನೋಡಿದಿರಾ ಅಂತ ಹೇಳ್ತಾ ಇದ್ದೀರಾ.
ಇಲ್ಲ ಇಲ್ಲ, ಅದು ಇನ್ನೂ ಅಪ್ಲೋಡ್ ಆಗಿಲ್ಲ. ಅದ್ರದ್ದೊಂದು
ಪ್ರೋಮೋ ತರ ಏನಾದ್ರು ನೋಡಿದ್ರ?
ಹೌದು, ಇವಾಗ ಅದೊಂದು ಪ್ರೋಮೋ ಥರ ಇವಾಗ ಎಲ್ಲ ಕಡೆ ಸೋಷಿಯಲ್ ಮೀಡ್ಯಾದಲ್ಲಿ ಹರಿದಾಡ್ತಾ ಇದೆ.
ಈ ಒಂದು ಸಂದರ್ಭದಲ್ಲಿ ಆ ugram ಮೂವಿನ ಮತ್ತೆ ಏನಾದರೂ ಥಿಯೇಟರ್ಗೆ ಬಿಡುವಂತ ಪ್ಲಾನ್ಗಳೇನಾದ್ರು ಇದೆಯಾ ಅಂತ?
ಸದ್ಯಕ್ಕೆ ಅದು ಮೋಸ್ಟ್ಲಿ ಪ್ರಶಾಂತ್ ನೀಲ್ ಅವರು ಇಲ್ಲ ಅಂತಂದರೆ ಆ ಸಿನಿಮಾದ ಯಾರಿದ್ದಾರೆ ನಿರ್ಮಾಪಕರಿದ್ದಾರೆ.
ನಿರ್ಮಾಪಕರು ಇನ್ನೂ ಡಿಸೈಡ್ ಆಗಿಲ್ಲ. ಹಂಗಾದ್ರೆ ಒಂದು 10 ವರ್ಷ ಕಂಪ್ಲೀಟ್ ಆಗಿದೆ, ಆ ಒಂದು ಜರ್ನಿ ಆಗಿರ್ಬೋದು, ಆ ಒಂದು ಸಕ್ಸಸ್ನ ಈಗ ಒಂದು ಸೆಲೆಬ್ರೇಷನ್ ಆಗ್ತಿದೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು,
ಓಕೆ, ಮುಂದಿನ ಅಪ್ಡೇಟ್ ಹೋಗ್ಬೋದಾ?
ಖಂಡಿತ. ಮುಂದಿನ ಅಪ್ಡೇಟ್ ಏನಿದೆ ಅಂತಂದರೆ, ಸಪ್ತಸಾಗರದಾಚೆ ಎಲ್ಲೋ ಸೈಡ್ ಎ ಸೈಡ್ ಬಿ ಈ ಸಿನಿಮಾ ರಿಲೀಸ್ ಆಗಿ ಒಂದು ಒಳ್ಳೆ ಹೆಸರು ಮಾಡಿರೋ ವಿಷಯ ನಿಮಗೆ ಇವಾಗ ಆಲ್ರೆಡಿ ಗೊತ್ತೇ ಇದೆ. ಅದರಲ್ಲೂ ಮನು ಮತ್ತು ಪ್ರಿಯಾ ಇವರಿಬ್ಬರು ಕಾಂಬಿನೇಷನ್ ಕೂಡ ಎಲ್ಲರಿಗೂ ಇಷ್ಟ ಆಗಿದೆ.
ಹಾಂ, ಹೌದು.
ಸದ್ಯ ಇವಾಗ ಸೈಡ್ ಎ,
ಸೈಡ್ ಎನಾ ಸೈಡ್ ಬಿನಾ ಅಂತ ಅಥವಾ ಎರಡೂನಾ?
ಸದ್ಯಕ್ಕೆ ಸೈಡ್ ಎ ಇವಾಗ ಜೀ ಕನ್ನಡದಲ್ಲಿ
ಹಾಂ, ಅಂದ್ರೆ ಸೈಡ್ ಬಿ ಇನ್ನೂ ಸಹ OTTಗೆ ಬಂದಿಲ್ಲ ಅದು.
ಇಲ್ಲ ಇಲ್ಲ, ಅದು ಆಲ್ರೆಡಿ ಇವಾಗ ಅಮೆಝಾನ್ ಪ್ರೈಮಲ್ಲಿ OTTಗೆ ಬಂದಿದೆ.
ಹಾಂ,
ಇವಾಗ ಟೆಲಿವಿಷನಲ್ಲಿ ಅದು ಎಂಟ್ರಿ ಕೊಟ್ಟಿರಲಿಲ್ಲ, ಇವಾಗ ಆಲ್ರೆಡಿ OTTಗೆ ಅಷ್ಟೇ ಎಂಟ್ರಿ ಕೊಟ್ಟಿದ್ದು.
ಓಕೆ.
ಇವಾಗ ಟೆಲಿವಿಷನಲ್ಲಿ ಫಸ್ಟ್ ಟೈಮ್ ಎಂಟ್ರಿ ಕೊಡ್ತಾ ಇದೆ. ಇವಾಗ ಮೊಟ್ಟ ಮೊದಲನೇ ಬಾರಿಗೆ ಜೀ ಕನ್ನಡದಲ್ಲಿ ಸೈಡ್ ಎ ಮಾತ್ರ ಬರ್ತಾ ಇದೆ, ಸಪ್ತಸಾಗರದಾಚೆ ಎಲ್ಲೋ.
ಅಂದ್ರೆ ಟಿವಿಲಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು ಹೌದು,
ಓಕೆ, ಸೈಡ್ ಎ ಸಪ್ತಸಾಗರದಾಚೆ ಎಲ್ಲೋ ಸಿನಿಮಾ ಏನಂದ್ರೆ ಒಂದು ಟಿವಿಲಿ ಬರ್ತಾ ಇದೆ. ಎರಡೂ ಸಿನಿಮಾ, ಎರಡು ಅಂದ್ರೆ ಸೈಡ್ ಎ ಸೈಡ್ ಬಿ ಎರಡೂ OTTಗೆ ಬಂದಿದೆ ಆಲ್ರೆಡಿ. ಅಂಡ್ ಈಗ ಸೈಡ್ ಎ ಮಾತ್ರ ನಾವು ಜಿ ಕನ್ನಡದಲ್ಲೂ ಸಹ ಮನೇಲೆ ಕುಳಿತು ಎಲ್ಲರೂ ನೋಡ್ಬೋದು.
ಅದು ಕಮಿಂಗ್ ಸೂನ್ ಅಂತ ಕೊಟ್ಟಿದ್ದಾರೆ. ಇನ್ನೂ ಅದೊಂದು
ಇನ್ನೂ ಡೇಟ್ ಕನ್ಫರ್ಮ್ ಆಗಿಲ್ಲ. ಡೇಟ್ ಕನ್ಫರ್ಮ್ ಆಗಿದ ತಕ್ಷಣ ನಾವು ಅಪ್ಡೇಟ್ ಮಾಡ್ತೀವಿ. ಸೊ ಪೃಥ್ವಿ ಅವರೇ, ಇನ್ನೂ ಏನಾದರೂ ಅಪ್ಡೇಟ್ಸ್ ಇದೆಯಾ ಕನ್ನಡ ಇಂಡಸ್ಟ್ರಿಗಳಲ್ಲಿ ಇನ್ನೂ ಏನೇ ನಡೀತಾ ಇದೆ ಅಂತ?
ಓಕೆ, ಇನ್ನೂ ಹೆಚ್ಚಿನ ಮಾಹಿತಿನ ನಾನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ.
ಓಕೆ, ಸೊ ಇದು ಇವತ್ತಿನ ಅಪ್ಡೇಟು ಫ್ರೆಂಡ್ಸ್. ಆಲ್ಮೋಸ್ಟ್ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಏನೇ ನಡೀತಾ ಇದೆ, ಯಾವ್ಯಾವ ಸಿನಿಮಾ ಹೊಸದು ರಿಲೀಸ್ ಆಯಿತು, ಯಾವ್ಯಾವ ಟ್ರೈಲರ್ ರಿಲೀಸ್ ಆಯಿತು ಅಂತ ಎಲ್ಲ ಅಪ್ಡೇಟ್ಗಳನ್ನ ನಾವು ತಿಳಿಸ್ಕೊಡ್ತೀವಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.